Hello friends, welcome back to my channel. So ಇವತ್ತಿನ ವಿಡಿಯೋ ಅಲ್ಲಿ ಪಾಲಕ್ ಸ್ಪೆಷಲ್ ತ್ರೀ ಡಿಶಸ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನಿಲ್ಲಿ ಬಿಸಿನೀರಿಗೆ ಒಂದು ಐದರಿಂದ ಹತ್ತು ನಿಮಿಷ ಪಾಲಕ್ ಸೊಪ್ಪನ್ನು ಬ್ಲಾಂಚ್ ಮಾಡ್ತಾ ಇದ್ದೀನಿ, ಅಂದರೆ ಬೇಯಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಈಗ ಅದನ್ನು ನೀರಿಂದ ತೆಗೆದ್ಬಿಟ್ಟು ತಣ್ಣೀರು ಹಾಕಿ ಒಂದೆರಡು ಸತಿ ನೀಟಾಗಿ ತೊಳ್ಕೊಂಬಿಡ್ಬೇಕು. ಚಿಲ್ಡ್ ವಾಟರ್ ಇದ್ದರೆ ಇದ್ದಿದ್ದು ಒಳ್ಳೆಯದು, ಅದರಿಂದ ಕಲರ್ ಬಿಟ್ಕೊಳ್ಳೋದಿಲ್ಲ ಅಂತ ಕೂಡ ಹೇಳ್ತಾರೆ. ಸೊ ಈಗ ನಾವು ಬೇಯಿಸಿರ್ತಕ್ಕಂತಹ ಈ ಪಾಲಕ್ ಸೊಪ್ಪನ್ನು ನೀಟಾಗಿ ಪ್ಯೂರಿ ಮಾಡಿಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ, ಯಾಕೆ ಅಂತ ಹೇಳ್ತೀನಿ. ಈಗ ಮಸಾಲೆಗೆ ಒಂದು ಸ್ಪೂನ್ ಗಸಗಸೆ, ಎರಡು ಏಲಕ್ಕಿ, ಒಂದು ಇಂಚು ಚಕ್ಕೆ, ಮೂರರಿಂದ ನಾಲ್ಕು ಲವಂಗ, ಅನಾನಸ್ ಹೂವು ಮತ್ತು ಒಂದು ಸ್ಪೂನ್ ಜೀರಿಗೆನ ಹಾಕ್ಕೊಂಡು ಅದನ್ನು ತರ್ತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೇ ನಾನೀಗ ಈರುಳ್ಳಿ ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಸೇರ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನಾನು ಬ್ಯಾಚ್ ವೈಸ್ನ ಹಾಕ್ಕೋತಾ ಇದ್ದೀನಿ. ಈಗ ಅದಕ್ಕೆ ಟೊಮೆಟೊ ಕೂಡ ಹಾಕ್ಕೊಂಡು ಟೊಮೆಟೊ ಪ್ಯೂರಿನ ಕೂಡ ಮಾಡ್ಕೋತಾ ಇದ್ದೀನಿ. ಬೇಸಿಕಲಿ ದೊಡ್ಡ ಜಾರಲ್ಲಿ ಇದನ್ನೆಲ್ಲ ಒಂದೇ ಸಲ ರುಬ್ಬಿದ್ರೆ ಅದು ನುಣ್ಣಗಾಗೋದಿಲ್ಲ, ತರ್ತರಿಯಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಬ್ಯಾಚ್ ವೈಸ್ ಮಾಡ್ಕೋತಾ ಇದ್ದೀನಿ. ಸೊ ಅಗೇನ್ ನಾನು ಟೊಮೆಟೊನ ಒಂದು ತ್ರೀ ಬ್ಯಾಚಸಲ್ಲಿ ರುಬ್ಕೊಂಡಿದ್ದೀನಿ. ಟೊಮೆಟೊ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಈಗ ಲಾಸ್ಟ್ ಬ್ಯಾಚ್ ಟೊಮೆಟೊ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಈಗ ಮಸಾಲ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಖಾರಕ್ಕೆ ತಕ್ಕಷ್ಟು ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂಚೂರು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಂಪ್ಲೀಟಾಗಿ ನುಣ್ಣಗಿರಬೇಕು. ಸೊ ಇದು ನಮ್ಮ ಮಸಾಲ. ಸೊ ಈ ಒಂದು ರೆಸಿಪಿಯಲ್ಲಿ ಜಾಸ್ತಿ ಗ್ರೈಂಡಿಂಗೇ ಇರುತ್ತೆ. ಗ್ರೈಂಡಿಂಗ್ ವರ್ಕ್ ಮುಗಿದ್ರೆ ಮುಗೀತು. ಈಗ ಲಾಸ್ಟಲ್ಲಿ ನಾನೀಗ ಒಂದು ಹತ್ತರಿಂದ ಹನ್ನೆರಡು ಅಥವಾ ಒಂದು ಚಿಕ್ಕ ಕಪ್ಪಷ್ಟು ಗೋಡಂಬಿಗೆ ಒಂದು ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ನೀವು ಇದ್ರ ಜಾಗದಲ್ಲಿ ಬೇಕಾದರೆ ಕ್ರೀಮ್ನ ಕೂಡ ಬಳಸ್ಕೋಬೋದು. ಸೊ ಈಗ ಪ್ಯಾನ್ ಇಟ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಸಾಸಿವೆ, ಹಿಂಗು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಒಂದು ಈರುಳ್ಳಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡು ನೀಟಾಗಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ಕುಟ್ಟಿರ್ತಕ್ಕಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಈಗ ಒಂದು ಕಂಪ್ಲೀಟಾಗಿ ಈರುಳ್ಳಿ ಕಂದು ಬಣ್ಣಕ್ಕೆ ಬರೋವರೆಗೂ ನೀಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೆಂದ ನಂತರ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಟೊಮೆಟೊ ಈರುಳ್ಳಿ ಈ ಮಿಶ್ರಣವನ್ನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಬೆಂದು ಹಸಿ ವಾಸನೆ ಎಲ್ಲ ಹೋಗಿ ಒಂದು ಕುದಿ ಬರೋವರೆಗೂ ನೀಟಾಗಿ ಬೇಯಿಸ್ಕೋಬೇಕು. ಅದು ಕುದಿಯೋಕ್ಕೆ ಶುರು ಆದಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಪಾಲಕ್ ಸೊಪ್ಪಿನ ಪೇಸ್ಟು ಅದನ್ನು ಕೂಡ ಇಲ್ಲಿ ಹಾಕ್ಕೊಳ್ಬೇಕು. ನೋಡ್ತಾ ಇದ್ದರೆ ಒಳ್ಳೆ ಕಲರ್ ಕೊಡ್ತಾ ಇದೆ. ಹಾಕಿದ ತಕ್ಷಣ ಫುಲ್ಲು ಗ್ರೀನ್ ಆಯಿತು. ಸೊ ನಾನಿಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಹಚ್ಚಿಟ್ಕೊಂಡಿದ್ದಂತಹ ಪನ್ನೀರ್ ಕ್ಯೂಬ್ಸ್ನ ಇಲ್ಲಿ ಹಾಕ್ತಾ ಇದ್ದೀನಿ. ಪನ್ನೀರ್ನ ಯಾವಾಗ್ಲೂ ಪನ್ನೀರ್ ರೆಸಿಪಿ ಯಾವುದೇ ಮಾಡುವಾಗ್ಲೂ ಪನ್ನೀರ್ನ ಲಾಸ್ಟಲ್ಲಿ ಹಾಕೋದ್ರಿಂದ ಅದು ಸೀದೋಗೋದಿಲ್ಲ, ಹಾಗೆ ಸಾಫ್ಟಾಗೂ ಇರುತ್ತೆ, ರಬ್ಬರಿ ರಬ್ಬರಿ ಆಗೋದಿಲ್ಲ, ಉಪ್ಪು ಖಾರ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಈಗ ಒಂದು ಐದರಿಂದ ಎಂಟು ನಿಮಿಷ ಇದನ್ನು ಸಿಮ್ಮಲ್ಲಿ ಕುದಿಯೋದಕ್ಕೆ ಬಿಟ್ಬಿಡೋಣ. ಯಾವಾಗ ಇದು ಕುದಿಯೋಕ್ಕೆ ಈ ಥರ ಸ್ಟಾರ್ಟ್ ಆಗುತ್ತೋ ಆವಾಗ ಸ್ಟವ್ನ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿಬಿಟ್ಟು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಆಗಲೇ ಗೋಡಂಬಿ ಮತ್ತು ಮೊಸರಿನ ಪೇಸ್ಟ್ ಏನಿದೆ ಅದನ್ನು ಇಲ್ಲಿ ಸೇರಿಸ್ಕೋಬೇಕು. ನೀವು ಗೋಡಂಬಿ ಮತ್ತು ಮೊಸರು ಬೇಡ ಅಂತಂದರೆ ಈ ಜಾಗದಲ್ಲಿ ನೀವು ಫ್ರೆಶ್ ಕ್ರೀಮ್ನ ಕೂಡ ಹಾಕ್ಕೊಳ್ಬೋದು, ಒಳ್ಳೆ ರಿಚ್ ಟೇಸ್ಟ್ ಕೊಡುತ್ತೆ. ನಾನೀಗ ರುಬ್ಬಿಟ್ಕೊಂಡಿದ್ದಂತಹ ಗೋಡಂಬಿ ಮತ್ತು ಕರ್ಡ್ ಪೇಸ್ಟ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ವಾಟರಿ ಕನ್ಸಿಸ್ಟೆಂಟ್ ಇರುವಂತಹ ಈ ಗ್ರೇವಿ ಏನಿದೆ ಅದು ಸ್ವಲ್ಪ ತಿಕ್ಕಾಗಿ ಕ್ರೀಮಿ ಟೆಕ್ಸ್ಚರ್ಗೆ ಬರುತ್ತೆ. ಸೊ ರೆಡಿ ಆಯಿತು ನಮ್ಮ ಮಸಾಲೆದಾರ್ Palak paneer ರೆಸಿಪಿ. ಇದನ್ನು ಈಗ ನಾನಿಲ್ಲಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಯಾವುದ್ರ ಜೊತೆ ಬೇಕಾದ್ರೂ, ರೋಟಿ ನಾನ್ಸ್ ಜೊತೆ ಕೂಡ ಸಕ್ಕತ್ತಾಗಿರುತ್ತೆ. ಸೊ ಖಂಡಿತ ಟ್ರೈ ಮಾಡಿ. ಇದು ಇವತ್ತು ಪಾಲಕ್ಕಿಂದ ಮಾಡಿರ್ತಕ್ಕಂತಹ ಮೊದಲನೇ ರೆಸಿಪಿ ಆಗಿತ್ತು. ಸೊ ಮಕ್ಕಳ ಲಂಚ್ ಬಾಕ್ಸ್ಗೆ ಮಾಡ್ತಾ ಇದ್ದಿದ್ದರಿಂದ ನಾನು ಆಗಲೇ ನೀವು ಫಸ್ಟಲ್ಲೇ ನೋಡಿರ್ಬೋದು, ಸ್ವಲ್ಪ ಪಾಲಕ್ ಗ್ರೇವಿನ ತೆಗೆದಿಟ್ಕೊಂಡಿದ್ದೆ. ಈಗ ರೀಸೆಂಟಾಗಿ ಆಟಾ ಮೇಕರ್ನ ತರಿಸಿದ್ದೆ, ಅದನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ದೀನಿ. ಇದರಲ್ಲಿ ಕೊಟ್ಟಿರ್ತಕ್ಕಂಥ ಮೆಷರ್ಮೆಂಟಲ್ಲಿ ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಎರಡು ಎರಡು ಕಪ್ಪಷ್ಟು ನೀರು ಹಾಕ್ಕೋಬೇಕು. ಆ ಎರಡು ಕಪ್ಪು ನೀರು ಬದಲು ನಾನಿಲ್ಲಿ ಪಾಲಕ್ ಪ್ಯೂರಿನ ಹಾಕ್ಕೊಂಡು ಅದಕ್ಕೆ ಒಂಚೂರು ಉಪ್ಪು ಖಾರನ ಹಾಕ್ಕೊಂಡು ಈ ಥರ ರೊಟೇಟ್ ಮಾಡಿಕೊಂಡು ಆಟಾನ ರೆಡಿ ಮಾಡ್ಕೋತಾ ಇದ್ದೀನಿ, ಅಥವಾ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಇದು ಸಿಕ್ಕಾಪಟ್ಟೆ ಮೆತ್ತಗಾಗಿತ್ತು ಅಂತ ನನಗನ್ನಿಸ್ತು. ಹಾಗಾಗಿ ನಾನು ಸ್ವಲ್ಪ ಹಿಟ್ಟನ್ನು ಇಲ್ಲಿ ಸೇರಿಸ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಈಗ ನಮ್ಮ ಎರಡನೇ ರೆಸಿಪಿ ಬಂದ್ಬಿಟ್ಟು Palak chapati ಮತ್ತು ಮೂರನೇ ರೆಸಿಪಿ ಬಂದ್ಬಿಟ್ಟು Palak poori. ಹೌದು, ಇವತ್ತಿನ ಪಾಲಕ್ ಸ್ಪೆಷಲಲ್ಲಿ ತ್ರೀ ಡಿಶಸ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ, ನೀವು ಥಂಬ್ನೇಲ್ ಕೂಡ ನೋಡಿರ್ಬೋದು. ಸೊ ಆ ಮಾಡಿರೋಂತಹ ತ್ರೀ ಡಿಶಸ್ಸು ಏನೂ ಅಲ್ಲ, palak paneer ರೆಸ್ Palak paneer gravy, palak chapati ಮತ್ತು Palak poori. ಸೊ ಮಕ್ಕಳ ಲಂಚ್ ಬಾಕ್ಸ್ಗೆ ಬೆಳಗ್ಗೆ ಹೊತ್ತು ಮಾಡ್ತಾಯಿದ್ದೆ, ಚಿಕ್ಕ ಚಿಕ್ಕದಾಗಿ ರೌಂಡ್ ರೌಂಡಾಗಿ ಹೊಸ್ಕೊಂಡು ಮಾಡೋಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ನಾನಿಲ್ಲಿ ಮುಚ್ಚಳ ಇರುತ್ತಲ್ಲ ಅಥವಾ ಯಾವುದಾದ್ರೂ ಒಂದು ಬಾಕ್ಸ್ ಇರುತ್ತಲ್ಲ ಅದರಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ನಾನು ಚಿಕ್ಕ ಮಗನಿಗೆ ಮಾಡ್ತಾ ಇರೋದ್ರಿಂದ ಅವ್ನ ಬಾಕ್ಸ್ಗೆ ಪುಟ್ ಪುಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಇದನ್ನು ಎರಡೂ ಕಡೆ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಎಣ್ಣೆ ಕೂಡ ಹಾಕ್ಕೋಬೋದು. ಮಕ್ಳಿಗೆ ಮಾಡ್ತಾ ಇರೋದ್ರಿಂದ ತುಪ್ಪ ಹಾಕಿ ಮಾಡಿದ್ರೆ ಒಳ್ಳೆ ಫ್ಲೇವರ್ ಇರುತ್ತೆ, ಹಾಗೆ ಒಳ್ಳೆ ಟೇಸ್ಟ್ ಕೂಡ ಇರುತ್ತೆ. ಸೊ ಅವರು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಸೊ ನಾನು ನನ್ನ ಚಿಕ್ಕ ಮಗನಿಗೆ ಏನಾದರೂ ದೊಡ್ಡ ದೊಡ್ಡ ಚಪಾತಿ ನಾರ್ಮಲ್ ಎಲ್ರಿಗೂ ಮಾಡೋ ಥರ ಮಾಡಿದ್ರೆ ಮುಖ ಇಷ್ಟು ದಪ್ಪ ಮಾಡ್ಕೊಂಡು ಅದನ್ನೆಲ್ಲ ಹಾಗೆ ವಾಪಸ್ ತೊಗೊಂಬರ್ತಾನೆ. ಹಾಗಾಗಿ ಅವನಿಗೋಸ್ಕರ ಪುಟ್ ಪುಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಸೊ ಅವ್ನ ಬಾಕ್ಸ್ ರೆಡಿ ಆಯಿತು. ಈಗ ದೊಡ್ಡವನಿಗೆ ದೊಡ್ಡ ಸೈಜ್ ಚಪಾತಿ ಮಾಡ್ತಾಯಿದ್ದೀನಿ. ಯಾಕಂದರೆ ಇವನು ತುಂಬ ಲೆಕ್ಕ ಹಾಕ್ಕೊಂಡು ತಿಂತಾನೆ, ಇಷ್ಟು ಚಪಾತಿ ತಿಂದೆ ಅಷ್ಟು ಚಪಾತಿ ತಿಂದೆ ಅಂತ. ಅದಕ್ಕೆ ಅವ್ನ ಬಾಕ್ಸ್ಗೆ ಎರಡು ಚಪಾತಿ ಮಾಡ್ತಾಯಿದ್ದೀನಿ. ಆ ಎರಡು ಚಪಾತಿನ ಸ್ವಲ್ಪ ದಪ್ಪ ದಪ್ಪ ದೊಡ್ಡದಾಗೇ ಮಾಡ್ಕೋತಾ ಇದ್ದೀನಿ. ಸೊ ಈ ಪಾಲಕ್ ಪ್ಯೂರಿ ಇದೆಯಲ್ಲ, ಸೊಪ್ಪಿನ ಪ್ಯೂರಿ ಇದೆಯಲ್ಲ, ಇದನ್ನು ಹಾಕ್ಕೊಂಡು ಮಾಡ್ತಾ ಇರೋದ್ರಿಂದ ನಾವು ಎಣ್ಣೆ ಅಥವಾ ತುಪ್ಪ ಹಾಕಿಲ್ಲ ಅಂದರೂ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಬಟ್ ರುಚಿ ಎನ್ಹ್ಯಾನ್ಸ್ ಆಗೋದಕ್ಕೋಸ್ಕರ ನಾವಿಲ್ಲಿ ತುಪ್ಪನ ಹಾಕ್ಕೊಳ್ತೀವಿ.
ಸೊ ನೀವು ನೋಡ್ತಾ ಇರ್ಬೋದು, ಯಾವುದೇ ರೀತಿಯ ಬ್ರೇಕ್ ಇಲ್ಲ, ಕ್ರ್ಯಾಕ್ಸ್ ಇಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ನಮ್ಮ ಚಪಾತಿ ಕೂಡ ರೆಡಿ ಆಯಿತು. ಇದು ಲಾಸ್ಟಲ್ಲಿ ನಮ್ಮ ಮನೆಯವ್ರಿಗೆ ಪೂರಿ ಅಂದರೆ ಇಷ್ಟ, ಹಾಗಾಗಿ ನಾನು ಪೂರಿ ಹಾಕ್ತಾಯಿದ್ದೀನಿ. ಅವರು ಚಪಾತಿನೂ ತಿನ್ನೋದಿಲ್ಲ, ದೋಸೆನೂ ತಿನ್ನೋದಿಲ್ಲ, ಅವ್ರಿಗೆ ಪೂರಿ ಅಂದ್ರೇ ಇಷ್ಟ. ಹಾಗಾಗಿ ನಾನಿಲ್ಲಿ Palak poori ಮಾಡ್ತಾಯಿದ್ದೀನಿ. ಸೊ ಇದಾಗಿತ್ತು ನಮ್ಮ ಇವತ್ತಿನ ಪಾಲಕ್ ಸ್ಪೆಷಲ್ ರೆಸಿಪಿ. ಮೂರು ರೆಸಿಪಿಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thanks for watching. ದಯವಿಟ್ಟು ಹೋಗೋಕ್ಕೆ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.